ನಮಸ್ಕಾರ ಸ್ನೇಹಿತರೆ, BPL ಮತ್ತು APL ರೇಷನ್ ಕಾರ್ಡ್ ಗಳನ್ನ ಹೊಂದಿದಂತಹ ಫಲಾನುಭವಿಗಳಿಗೆ ಬಿಗ್ ಶಾಕ್ ಅಂತ ಹೇಳ್ಬೋದು. ಅದರಲ್ಲಿ ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡರಿಂದ ಮೂರು ರೇಷನ್ ಕಾರ್ಡ್ ಗಳನ್ನ ಹೊಂದಿದಂತಹ ಫಲಾನುಭವಿಗಳಿಗೆ ಬಿಗ್ ಶಾಕ್ ಅಂತ ಹೇಳ್ಬೋದು. ಮುಖ್ಯವಾಗಿ ಎರಡು ಅಥವಾ ಮೂರು ರೇಷನ್ ಕಾರ್ಡ್ಗಳು ಅಥವಾ ನಾಲ್ಕು ರೇಷನ್ ಕಾರ್ಡ್ಗಳನ್ನ ನೀವು ಹೊಂದಿದ್ದೆ ಆದ್ರೆ ನಿಮಗೆ 10,000 ದಂಡ ಅಥವಾ ಈ ಒಂದು ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗುವುದು. ರೇಷನ್ ಕಾರ್ಡ್ ಅಂತೂ 100% ರದ್ದು ಮಾಡ್ತಾರೆ, ಇನ್ನು ದಂಡ ಕೂಡ ವಿಧಿಸಲಾಗುವುದು ಅಂತಕ್ಕಂಥದ್ದನ್ನ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸಿದೆ. ಮೊದಲೇ ನಿಮಗೆ ಗೊತ್ತಿದೆ, ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಆಹಾರ ಇಲಾಖೆ ಮುಂದೆ ಮಾಡಿದೆ. ಅದಕ್ಕೆ ಈಗ ಸಿಎಂ ಅವರು ಕೂಡ ಖುದ್ದಾಗಿ ಆ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ, ರದ್ದು ಮಾಡಿ, ಯಾರು ಎಲಿಜಿಬಲ್ ಇಲ್ಲ ಅವರನ್ನ ತೆಗೆದಾಕ್ಬಿಡಿ, ಒಂದೇ ಮನೆಯಲ್ಲಿ ಎರಡು ರೇಷನ್ ಅಥವಾ ಅದಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ ಗಳನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳನ್ನ ತೆಗೆದಾಕಿ, ಇಂತಹ ಎಲ್ಲ ರೂಲ್ಸ್ ಗಳನ್ನ ಮುಂದಿಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಈ ಒಂದು ರೇಷನ್ಸ್ ಕಾರ್ಡ್ ಗಳಂದ್ರೆ ಕಳ್ಕೊಂಡ್ರೆ ಏನೇನಾಗತ್ತೆ, ಇದನ್ನ ಉಳಿಸ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು, ಈ ಒಂದು ರೇಷನ್ಸ್ ಕಾರ್ಡ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ಉಳಿಬೇಕಂದ್ರೆ ಈ ಒಂದು ವಿಡಿಯೋದಲ್ಲಿ ಇರ್ತಕ್ಕಂತಹ ವಿಷಯವನ್ನ ನೀವು ತಿಳ್ಕೊಳ್ಬೇಕು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನು ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ ಬರೋಣ. ವೀಕ್ಷಕರೇ, ನಿಮಗೆ ಮೊದಲೇ ಗೊತ್ತಿದೆ, ಏನ್ ಗ್ಯಾರಂಟಿ ಯೋಜನೆಗಳು ಬಂದಿದಾವಲ್ವಾ, ಸಾಕಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಬಹಳಷ್ಟು ಜನರು ಆ ಒಂದು ರೇಷನ್ ಕಾರ್ಡ್ಗಳು ರದ್ದಾಗಿ ಅವರು ಆ ಒಂದು ಅಕ್ಕಿಗಳನ್ನ ತೆಗೆದುಕೊಳ್ಳೋದೇ ಕಳ್ಕೊಂಡ್ ಬಿಟ್ಟಿದ್ದಾರೆ. ಅದೇ ರೀತಿಯಾಗಿ BPL ಅಥವಾ APL ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನ ಕೂಡ ರದ್ದು ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಯಾಕಂದ್ರೆ ರೇಷನ್ ಕಾರ್ಡೇ ಇರೋದಿಲ್ಲ, ಇನ್ನು ಸ್ಕೀಮ್ಸ್ ಗಳು ಎಲ್ಲಿಂದ ಸಿಗ್ಬೇಕು? ಈ ಒಂದು BPL ದಿಂದ ಆಯುಷ್ಮಾನ್ ಕಾರ್ಡ್ 5 ಲಕ್ಷ ರೂಪಾಯಿನ ಸಿಗ್ತಾ ಇದೆ ನಿಮಗೆ ಫ್ರೀ ಆಗಿ. ಅದು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಫ್ರೀ ಆಗಿ 5 ಲಕ್ಷ ರೂಪಾಯಿ ಚಿಕಿತ್ಸೆ ಕೊಡ್ತಾರೆ. APL ದವರಿಗೆ 3 ಲಕ್ಷ ರೂಪಾಯಿ ಫ್ರೀ ಆಗಿ ಚಿಕಿತ್ಸೆ ಕೊಡ್ತಾರೆ. ಇಂತಹ ಎಲ್ಲ ಯೋಜನೆಗಳನ್ನ ಕಳ್ಕೊಂಡ್ ಬಿಡ್ತೀರಿ. ಅದಕ್ಕೋಸ್ಕರ ರೇಷನ್ ಕಾರ್ಡ್ಗಳು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತಿಲ್ಲ. ಅದರಿಂದ ಸಬ್ಸಿಡಿ ಹಣ ಕೂಡ ಸಿಗ್ತಾ ಇರತ್ತೆ, ಕಡಿಮೆ ಬಡ್ಡಿ ದರದಲ್ಲಿ ಹಣ ಸಿಗ್ತಾ ಇರತ್ತೆ. ಸರ್ಕಾರಿ ಹೊಸ ಹೊಸ ಸೌಲಭ್ಯಗಳು ಬಂದ್ರೆ ಅದು ರೇಷನ್ ಕಾರ್ಡ್ಗಳ ಆಧಾರದ ಮೇಲೆ ಬರ್ತಾ ಇರ್ತವೆ. ಅಂತಹ ರೇಷನ್ ಕಾರ್ಡ್ಗಳನ್ನ ನೀವು ಕಳ್ಕೊಂಡ್ ಬಿಟ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಸ್ಕೀಮ್ಸ್ ಗಳು ಸಿಗೋದಿಲ್ಲ. ಒಟ್ಟಾರೆಯಾಗಿ ನೀವು ಈ ರೇಷನ್ ಕಾರ್ಡ್ಗಳು ಇಲ್ಲದವರಂತ ಆಗಿಬಿಡ್ತೀರಿ. ಅದಕ್ಕೋಸ್ಕರ ಈ ಒಂದು ರೇಷನ್ ಕಾರ್ಡ್ಗಳು ಬಹಳಷ್ಟು ಇಂಪಾರ್ಟೆಂಟ್. ಒಂದೇ ಮನೆಯಲ್ಲಿ ಈಗ ಎಕ್ಸಾಂಪಲ್ ಸಮೇತ ನಾನು ತಿಳಿಸ್ತೀನಿ. ಒಬ್ಬ ಹಿರಿಯ ವ್ಯಕ್ತಿ, ಅವರಿಗೆ ಇಬ್ಬರು ಮಕ್ಕಳು ಅಂತ ತಿಳ್ಕೊಳ್ಳಿ, ಗಂಡು ಮಕ್ಕಳು ಇಬ್ರು ಕೂಡ ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಹಿರಿಯ ವ್ಯಕ್ತಿಗಳು ಕೂಡ ಒಂದೇ ಮನೆಯಲ್ಲಿ ವಾಸವಾಗಿರ್ತಾರೆ. ಈಗ ಹಿರಿಯರದು ಒಬ್ರದ್ದು ರೇಷನ್ ಕಾರ್ಡ್ ಇರತ್ತೆ, ಇನ್ನು ಇಬ್ಬರದು ಮಕ್ಕಳದು ಮದುವೆ ಆಗಿರತ್ತೆ ಅಂತ ಅನ್ಕೊಳ್ಳಿ. ಅವ್ರದ್ದು ಕೂಡ ಬೇರೆ ಬೇರೆ ಡಿವೈಡ್ ಮಾಡ್ಕೊಳ್ತಾರೆ ರೇಷನ್ ಕಾರ್ಡ್, ಯಾಕಂದ್ರೆ ಅವ್ರದವ್ರು ಸಪರೇಟ್, ಇವ್ರು ಸಪರೇಟ್ ಅಂತ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಮೂರು ರೇಷನ್ ಕಾರ್ಡ್ಗಳು ಒಂದೇ ಮನೆಯಲ್ಲಿ ಉಂಟಾದವು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ರೇಷನ್ ಕಾರ್ಡ್ಗಳ ಆಧಾರದ ಮೇಲೆ ಜಮಾ ಆಗತ್ತೆ, ಹೌದಲ್ವಾ? ಅದಕ್ಕೋಸ್ಕರ ಒಂದೇ ಮನೆಯಲ್ಲಿ ಇದ್ದಿದ್ದೆ ಆದ್ರೆ ಒಂದೇ ರೇಷನ್ ಕಾರ್ಡ್ಗಳಲ್ಲಿ ನಿಮ್ಮೆಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬಹುದಲ್ವಾ? ಆದ್ರೆ ನೀವೇನ್ ಮಾಡ್ತೀರಿ, ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡ್ತೀರಿ. ಇದರ ಉದ್ದೇಶ ಇನ್ನೊಂದು, ಕೂಡಿ ಬಾಳಿ ಅಂತ ಹೇಳ್ಬಿಟ್ಟು ಇದೊಂದು ಉದ್ದೇಶ. ಅದೇ ರೀತಿಯಾಗಿ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ಸರ್ಕಾರಕ್ಕೆ ಮತ್ತಷ್ಟು ಆರ್ಥಿಕ ಹೊಡೆತ. ಒಂದೇ ರೇಷನ್ ಕಾರ್ಡ್ ಇದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹೆಸರು ಸೇರ್ಪಡೆ ಮಾಡ್ಕೊಂಡ್ರೆ 2,000 ರೂಪಾಯಿ ಮಾತ್ರ ಜಮಾ ಆಗತ್ತೆ. ಆದ್ರೆ ನೀವು ಮೂರ್ ಮೂರು ರೇಷನ್ ಕಾರ್ಡ್ ಗಳನ್ನ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ನೀವು 6,000 ನಿಮ್ಮ ಖಾತೆಗಳಿಗೆ ಸರ್ಕಾರ ಜಮಾ ಮಾಡ್ಬೇಕಾಗತ್ತೆ. ಹಾಗಾಗಿ ಸರ್ಕಾರಕ್ಕೆ 4,000 ಲಾಸ್ ಆದಂಗ ಆಗತ್ತೆ. ಸರ್ಕಾರದ ಖಜಾನೆಗೆ ಇದೇ ಹೊಡೆತ ಬೀಳ್ತಕ್ಕಂಥದ್ದು. ಅದಕ್ಕೋಸ್ಕರ ಎಲಿಜಿಬಲ್ ಇಲ್ಲದಂತವರಿಗೆ ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ ಗಳನ್ನ ಹೊಂದಿದಂತವರ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ಒಂದೇ ಮನೆಯಲ್ಲಿ 3 ರೇಷನ್ ಕಾರ್ಡ್ ಇದಾವೆ, ಅವರಿಗೆ 2 ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾರೆ. ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಸ್ತಾರೆ. ಅದರಲ್ಲಿ ನೀವು ಸೇರ್ಪಡೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಸರ್ಕಾರ ಕಡ್ಡಾಯವಾಗಿ ನಿರ್ಧಾರವನ್ನ ತೆಗೆದುಕೊಂಡಿದೆ. ಇನ್ನು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನೀವು ಒಂದೇ ಊರಿನಲ್ಲಿ ಇರಿ, ಒಂದೇ ಏರಿಯಾದಲ್ಲಿ ಇರಿ, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದೀರಂತ ಅನ್ಕೊಳ್ಳಿ. ಅಲ್ಲೇ ಸುತ್ತಮುತ್ತ ಬೇರೆ ಬೇರೆ ಮನೆಯಲ್ಲಿ ಇದಿರಿ, ನಿಮ್ಮ ರೇಷನ್ ಕಾರ್ಡ್ ಬೇರೆ, ಅವರ ರೇಷನ್ ಕಾರ್ಡ್ ಬೇರೆ ಇದೆ. ಅಂತಹ ಫಲಾನುಭವಿಗಳಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡ್ ಸಪರೇಟ್ ಆಗಿರುತ್ತೆ, ನಿಮ್ಮ ಮನೇನು ಕೂಡ ಸಪರೇಟ್ ಆಗಿರುತ್ತೆ. ನಿಮ್ಮ ನಿಮ್ಮ ಮನೆಯಲ್ಲಿ ನೀವು ವಾಸವಾಗಿರ್ತೀರಿ, ನಿಮ್ಮ ಆಹಾರ ಪದಾರ್ಥಗಳನ್ನ ನೀವು ಖರೀದಿ ಮಾಡ್ಕೊಂಡು ನೀವು ತಿಂತಾ ಇರ್ತೀರಿ. ಅದರಲ್ಲಿ ಏನು ಸಂಶಯವಿಲ್ಲ, ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಒಂದೇ ಮನೆಯಲ್ಲಿ ಯಾರು ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತೀರಿ, ಅಂತವರ ಮಾತ್ರ ರೇಷನ್ ಕಾರ್ಡ್ಗಳು ರದ್ದಾಗತ್ತೆ. ನೀವು ಅನ್ಬೋದು ಒಂದೇ ಮನೆಯಲ್ಲಿ ಅಂದ್ರೆ ನಮ್ಗೆ ಸರ್ಕಾರಕ್ಕೆ ಮಾಹಿತಿ ಹೇಗೂ ಗೊತ್ತಾಗತ್ತೆ ಅಂತ. ಅವರು ಕಂದಾಯ ಇಲಾಖೆಯಿಂದ ಎಲ್ಲ ಮಾಹಿತಿಗಳನ್ನ ಸ್ವೀಕರಿಸ್ತಾರೆ. ಎಲ್ಲ ಯಾವ್ಯಾವ ಇಲಾಖೆಗೆ ಯಾವ್ಯಾವ ಇಲಾಖೆದಿಂದ ಇನ್ಫಾರ್ಮೇಶನ್ ಬೇಕಾಗಿರುತ್ತೋ ಆ ಇಲಾಖೆಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲಾಗ್ತದೆ. ಈ ರೀತಿ ಆಹಾರ ಇಲಾಖೆ ಒಂದು ಕಟ್ಟುನಿಟ್ಟಾದ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಇನ್ನೂ ಕೂಡ ಆಗ್ತವೆ. ಮುಂದೆ ಹೋಗ್ತಾ ಹೋಗ್ತಾ ಇನ್ನು ಬಹಳಷ್ಟು ರೇಷನ್ ಕಾರ್ಡ್ಗಳು ರದ್ದಾಗುವಂತಹ ಸಾಧ್ಯತೆ ಇದೆ. ಹೊಸ ಹೊಸ ಗೌರ್ಮೆಂಟ್ ಜಾಬ್ಗಳು ಯಾರ್ಯಾರ್ದು ಆಗ್ತಾ ಇರುತ್ತೆ ಅವ್ರದ್ದು ಕೂಡ ರದ್ದಾಗ್ತಾ ಇರುತ್ತೆ. ಇನ್ನು ಇದನ್ನ ಹೊರತುಪಡಿಸಿ ಬೇರೆ ಬೇರೆ ನಿಮಗೆ ರೂಲ್ಸ್ ಗಳು ಗೊತ್ತಿದೆ ಆಲ್ರೆಡಿ. ಯಾಕಂದ್ರೆ 1,20,000ಕ್ಕಿಂತ ಹೆಚ್ಚಿನ ಆದಾಯ ಇರಬಾರ್ದು, ಇದು ಕೂಡ ಗೊತ್ತಿದೆ. ಆದಾಯ ತೆರಿಗೆ ಕಟ್ಟಬಾರ್ದು, ಇದು ಕೂಡ ಗೊತ್ತಿದೆ. ವೈಟ್ ಬೋರ್ಡ್ ಕಾರ್ ಇರಬಾರ್ದು, ಇದು ಕೂಡ ಗೊತ್ತಿದೆ. ಅಥವಾ ಟ್ರ್ಯಾಕ್ಟರ್ JCB ಇದ್ದವರಿಗೆ APL ಗೆ ಕನ್ವರ್ಟ್ ಮಾಡಲಾಗ್ತದೆ. APL ಇದ್ರು ಸಹಿತ ಅವ್ರಿಗೆ ಹಣ ಸಿಗತ್ತೆ, ಅಲ್ಲೇನ್ ಪ್ರಾಬ್ಲಮ್ ಇಲ್ಲ. ಈ ರೀತಿ ನಿಮಗೆ ಹೆಚ್ಚು ಕಡಿಮೆ ಒಂದು ರೂಲ್ಸ್ ಗಳನ್ನ ತರ್ತಾನೆ ಇರ್ತಾರೆ. ನಿಮಗೆ ಎಲಿಜಿಬಲ್ ಇಲ್ಲದಂತವರಿಗೆ ತೆಗಿತಾನೆ ಇರ್ತಾರೆ, ಯಾರಿಗೆ ಎಲಿಜಿಬಲ್ ಇರ್ತಾರೆ ಅವ್ರಿಗೆ ಮಾತ್ರ ಕೊಡ್ತಾ ಇರ್ತಾರೆ. ಇಷ್ಟು ನಿಮಗೆ ಇದ್ರ ಬಗ್ಗೆ ಮಾಹಿತಿ ಇತ್ತು. ಯಾರ್ಯಾರು ಒಂದೇ ಮನೆ ಇದ್ಕೊಂಡು ಬೇರೆ ಬೇರೆ ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದಾರೆ ಅವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.